ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕಾರುಣ್ಯಾಶ್ರಮದಲ್ಲಿ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಜೇಷನ್ ನಿಂದ ಅರಿವು ಮಾನವೀಯತೆಯ ಮರುಸ್ಥಾಪನೆ ಆಂದೋಲನ. ಕಾರುಣ್ಯಾಶ್ರಮದಲ್ಲಿ ಜಿಐಒ ವತಿಯಿಂದ ಅರಿವು ಮಾನವೀಯತೆಯ ಮರುಸ್ಥಾಪನೆ ಅಭಿಯಾನ. ಭೂಮಿಯ ಮೇಲಿರುವ ನಾವುಗಳು ಕರುಣಾಮಯಿಗಳಾದರೆ ಆಕಾಶದಲ್ಲಿರುವ ಭಗವಂತ ನಮಗೆ ಕರುಣೆ ತೋರಿಸುತ್ತಾನೆ. ತಹರೀನ್.
ನಾಮದಿಂದ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹನ ಕರುಣೆಯು ನಮ್ಮೆಲ್ಲರ ಮೇಲೆ ಸದಾ ವರ್ಷಿಸುತ್ತಿರಲಿ ಎಂದು ಆಶಿಸುತ್ತಾ, ಭೂಮಿಯ ಮೇಲಿರುವವರ ಮೇಲೆ ನಾವು ಕರುಣೆ ತೋರಿದರೆ ಆಕಾಶದಲ್ಲಿರುವವನು ನಮ್ಮ ಮೇಲೆ ಕರುಣೆಯನ್ನು ತೋರುವವನು. ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಕರ್ನಾಟಕದ ವತಿಯಿಂದ ಅಕ್ಟೋಬರ್ 2ರಿಂದ ಅಕ್ಟೋಬರ್ 12ರವರೆಗೆ ಅರಿವು ಮಾನವೀಯತೆಯ ಮರುಸ್ಥಾಪನೆ ಎಂಬ ವಿಷಯದ ಅಡಿಯಲ್ಲಿ ಜಿಐಒ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಸಿಂಧನೂರು ವತಿಯಿಂದ ಇಂದು ಇಲ್ಲಿ ಭೇಟಿಯಾಗುವಂತಹ ಉದ್ದೇಶವೇನೆಂದರೆ, ನಾವೆಲ್ಲರೂ ಕೇವಲ ಅರಿವಿನ ಬಗ್ಗೆ ಹೇಳುವುದರ ಜೊತೆ ಜೊತೆಗೆ ಅರಿವು ಎಂದರೇನು ಎಂದು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಮನುಷ್ಯನಲ್ಲಿ ಮಾನವೀಯತೆ ಬರಬೇಕೆಂದರೆ ಅವನಲ್ಲಿ ಅರಿವು ಇರುವುದು ಬಹಳ ಮುಖ್ಯ. ಈ ಒಂದು ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಕಡೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅನಾಥಾಶ್ರಮಕ್ಕೆ ಭೇಟಿ ನೀಡುವುದು, ಅದೇ ರೀತಿಯಾಗಿ ಕಾರುಣ್ಯ ಆಶ್ರಮಕ್ಕೆ ಭೇಟಿ ನೀಡುವುದು ಸಹ ಇದರ ಒಂದು ಉದ್ದೇಶವಾಗಿದೆ. ಮತ್ತು ಈ ಒಂದು ಅಭಿಯಾನದ ಮೂಲ ಉದ್ದೇಶವೇನೆಂದರೆ ಸಾರ್ವತ್ರಿಕ ಮಾನವೀಯ ಮೌಲ್ಯಗಳ ಅನ್ವೇಷಣೆಯನ್ನು ಮಾಡುವುದು, ಮಾನವೀಯ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಸಮಾಜದಲ್ಲಿ ಬದಲಾವಣೆಯನ್ನು ತರುವುದು, ದಬ್ಬಾಳಿಕೆಯ ವಿರುದ್ಧ ಧ್ವನಿಯನ್ನು ಎತ್ತುವುದು, ಅದೇ ರೀತಿಯಾಗಿ ಮಾನವೀಯ ಚಟುವಟಿಕೆಗಳ ಮೂಲಕ ಇಸ್ಲಾಮಿನ ಸಂದೇಶವನ್ನು ಜೀವಂತಗೊಳಿಸುವುದು, ಸಂವಾದ, ಪರಸ್ಪರ ಬೆಂಬಲ ಮತ್ತು ಸಾಮಾಜಿಕ ಸುಧಾರಣೆಗಾಗಿ ವೇದಿಕೆಗಳನ್ನು ಹುಟ್ಟುಹಾಕುವಂತಹ ಉದ್ದೇಶಗಳನ್ನು ಇಟ್ಟುಕೊಂಡು ನಾವು ಈ ಒಂದು ಅರಿವು ಮಾನವೀಯತೆಯ ಮರುಸ್ಥಾಪನೆ ಎಂಬ ವಿಷಯವನ್ನು ಇಟ್ಟುಕೊಂಡು ಅಭಿಯಾನವನ್ನು ನಡೆಸುತ್ತಿದ್ದೇವೆ. ಈ ಒಂದು ಅಭಿಯಾನಕ್ಕೆ ನೀವು ಸಹ ಸಹಕಾರ ನೀಡಿದ್ದಕ್ಕೆ ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.